ನಾನು ಅವಿಭಾಜಿತ ವಿಜಾಪುರ ಜಿಲ್ಲೆಯ, ಅಂದ್ರ ಈಗ ವಿಭಾಜಿತ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕು, ಈಗ ರಬಕವಿ ಬನಹಟ್ಟಿ ತಾಲೂಕಾಗಿದೆ ಅದು, ಮಹಾಲಿಂಗಪುರದ ನೇಕಾರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ನಮ್ಮಪ್ಪ ಕೀರ್ತನ್ಕಾರರಿ. ಕೀರ್ತನ್ಕಾರ ನಾನು ಆನಂತರ ಹೇಳ್ತೀನಿ ನಿಮ್ಗೆ. ಎಂಟು ಒಂಬತ್ತು ಮಂದಿ ಮಕ್ಕಳು ನಾವು, ಅದ್ರಾಗ ನಾ ಎಂಟನೇದವ. ಕೃಷ್ಣ ಪರಮಾತ್ಮ ಕರ್ರಗದರಷ್ಟ. ನನ್ನ ನೋಡಿದ ಕೂಡಲೇ ಮುಸಲ್ತಾರ. ಆದ್ರೆ ನನ್ನ ನೋಡಿದ ಕೂಡಲೇ ದಲಿತರಂಗೆ ಕಾಣ್ತೀನಿ, ಆದ್ರೆ ನಾನು ಪಕ್ಕಾ ಲಿಂಗಾಯತ ರೀ. ಹಿಂಗಾಗಿ ಈ ಎಲ್ಲರೂ ಗುರುರಾಜ್ ಅಂತಾನು ಬ್ರಾಹ್ಮಣ ಅಂತಾರೆ ನನಗೆ. ಹಿಂಗಾಗಿ ಸಮಗ್ರ ಕರ್ನಾಟಕ ಎತ್ತಿಕೊಂಡಿರೋದ್ರಿಂದ ನಾನು ಎಲ್ಲರ ಮಗ ರೀ. ಬ್ರಾಹ್ಮಣರ ಮಗ, ದಲಿತರ ಮಗ, ಲಿಂಗ ಮುಸ್ಲಿಮರ ಮಗ, ಎಲ್ಲ ಸೇರಿ ಆಗಿರ್ತಕ್ಕಂಥ ಒಬ್ಬ ಕಲಾವಿದ ನಾನು. ಇವತ್ತು ನಾನು ಮಹಾಲಿಂಗಪುರದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಶುಗರ್ ಫ್ಯಾಕ್ಟರಿ ಸಮೀರ್ವಾಡಿಯಲ್ಲಿ ಒಂದು 12 ವರ್ಷ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಅದೇನೋ ಏನೋ ಹಾಡ್ತಾ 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 ರಾಗ ನರಳ್ತಾ ನರಳ್ತಾ ರೋಗ ಅಂದಂಗ ಬಾಲ್ಯದಿಂದನೂ ಹಾಡಿನ ಚಟ ಇತ್ತು, ಬರೆಯೋ ಚಟ ಒಂದು ಬಂತು. ಹಂಗ ಬರ್ಕೋತ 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 ಈ ನಮ್ಮ ಮುಂದೆ ಏನ್ ನಡಿತೈತಿ ಅದನ್ನ ಬರೀತಕ್ಕಂಥ ಕೆಲಸ ನಂದು. ಅದನ್ನ ಬರೆದು ಹಾಡಿದ್ದು ಜನ ಯಾಕೆ ಸ್ವೀಕಾರ ಮಾಡ್ತಂತಂದ್ರೆ ಆ ಹಾಡಿನೊಳಗೆ ತಮ್ಮನ್ನು ತಾವು ನೋಡ್ಕೋತಾರೆ. ಆ ಉದ್ದೇಶದಿಂದ ನನ್ನ ಹಾಡು ಅಷ್ಟು ಜನಪ್ರಿಯ ಆಯ್ತು. ನನ್ನ ಬೆಂಗಳೂರು ಯಾಕೆ ಕರ್ಕೋತಂತಂದ್ರೆ ನಾನು ಸಿನಿಮಾ ಮಾಡಕ್ ಹೋಗಿ ಹಂಗೆ ಆದ್ನಿ ಫಸ್ಟ್. ಆದ್ರೆ ಆ ಮಂದಿ ನನ್ಗೆ ಬಿಡ್ಲಿಲ್ಲ. ಕಾರಣ ಏನಂತಂದ್ರೆ ಅವ್ರಿಗೆ ಪ್ಲಸ್ ಆಕಿತ್ತು. ನಾನು ಉತ್ತರ ಕರ್ನಾಟಕದ ಬಹಳ ಜನಪ್ರಿಯ ವ್ಯಕ್ತಿ, ಹಿಂಗಾಗಿ ರೊಕ್ಕ ಬರೋದು ನೋಡ್ತಾರ ಅವ್ರಿಗೆ ಮಂದಿ. ಹಿಂಗ ಅವರು ನನ್ನ ಸಿನಿಮಾದೊಳಗೆ ತಗೊಂಡ್ರು. ಫಸ್ಟು ನಾನು ಮಹಾಕ್ಷತ್ರಿಯ ವಿಷ್ಣುವರ್ಧನ್ ಚಿತ್ರದೊಳಗ ಅದ್ರೊಳಗೆ ಹಾಡತ್ರಿ, ಏನೈತಿ ಒಳಗ ಏನೇನೈತಿ, ಆ ಹಾಡನ್ನ ಹಾಡೋದ್ರ ಜೊತೆಗೆ ಪಾತ್ರ ಮಾಡಿ ಮುಂದೆ ಜೋಗಿ ಜೋಗಯ್ಯ ಸುಮಾರು 138 ಸಿನಿಮಾಗಳಲ್ಲಿ ಪಾತ್ರ ಮಾಡಿ ಇಲ್ಲಿ ತನಕ ಅಲ್ಲಿ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಸಮಗ್ರ ಕರ್ನಾಟಕ ಜೊತೆಗೆ ನಮ್ಮ ಬೇರೆ ಜಿಲ್ಲೆ, ಬೇರೆ ರಾಜ್ಯ, ಬೇರೆ ಹೊಸ ದೇಶ ವಿದೇಶಗಳಲ್ಲಿ ಸುತ್ತಿ ಬಂದಿರತಕ್ಕಂಥ ಈ ಸಾಮಾನ್ಯ ವ್ಯಕ್ತಿ ಇವತ್ತು ಹೊನವಾಡದಲ್ಲಿ ತಮ್ಮ ಎದುರಿಗೆ ತಲೆ ಬಾಗಿಸಿ ಯಾಕೆ ನಿಂದಿರ್ತಾನಂತಂದ್ರೆ ಹೊನವಾಡದೊಳಗೆ ಬಹಳ ಕಲಾವಿದರಿದ್ದಾರೆ. ಸಾಮಾನ್ಯರಿದ್ರು ಕೂಡ ಅವರು ಘಟಸ್ಫೋಟ ರೀ, ಅವ್ರು ಏನಾಕತ್ರಿ ಹೇಳಕ್ ಬರಂಗಿಲ್ಲ. ಅಂಥವ್ರ ಮುಂದೆ ನಾನು ಹಾಡಾಕತ್ತೇನಿ. ನಮ್ಮ ಪ್ರಾಣಿಗೂ ನಾ ಹಾಡಗಾರಲ್ಲ, ಆದ್ರೆ ಸಾಮಾನ್ಯರು ಎಲ್ಲರೂ ನನ್ನ ಹಾಡ ಯಾಕೆ ಕೇಳ್ತಾರೆ ಅಂತಂದ್ರೆ ಒಂದಿಷ್ಟು ಅವರಲ್ಲಿ ಆ ನನ್ನ ಹಾಡಿನ ಕಂಟೆಂಟು ಅವ್ರದೇ ಆಗಿರ್ತಕ್ಕಂಥ ಇರೋದ್ರಿಂದ ಕೇಳ್ತಾರೋ. ಜೊತೆಗೆ 16,000 ಕಾರ್ಯಕ್ರಮ ಮಾಡೇನ್ರಿ ನಾನು. 69ರಿಂದ ಹಾಡಾಕತ್ತೇನಿ ರೊಕ್ಕ ತಗೊಂಡ. ಅಂದ್ರೆ ಭಾಳಷ್ಟು ಗಳಿಸಿರ್ಬೇಕಲ್ರಿ ನೀವು ಅಂತ. ನಮ್ಮ ಅಪ್ಪನಾಣಿಗೂ ನಾ ಗಳಿಸಿಲ್ಲ. ಕಾರಣ ಏನಂತಂದ್ರೆ, ನಾ ಹಾಡನ್ನ ಜನರನ್ನ ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿ, ರೊಕ್ಕ ಪ್ರೀತಿ ಮಾಡಂಗಿಲ್ಲ. ಹಿಂಗಾಗಿ ಹಾಡೋದಷ್ಟ ಗೊತ್ತಾ, ರೊಕ್ಕ ಗಳಿಸೋದು ಗೊತ್ತಾಗ್ಲಿಲ್ಲ. ಇವಾಗ ಬೆಂಗಳೂರೊಳಗ ಒಂದಿಷ್ಟು ಕರ್ನಾಟಕ ಸರ್ಕಾರ ನನಗೆ ರಾಜ್ಯೋತ್ಸವ ಪ್ರಶಸ್ತಿ 2020ರೊಳಗೆ ಕೊಡ್ತು. ಹಲ್ಲಿದ್ದಾಗ ಕಾಣಲಿಲ್ಲ, ಕಾಣಲಿದ್ದಾಗ ಹಲ್ಲಿಲ್ಲ, ಎತ್ತರದಾಗ ಕೊಡ್ಲಿಲ್ಲ. ಈಗ ಯಾಕೆ ಕೊಟ್ರು ಅಂತಂದ್ರೆ, ಅದು ಏನು ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾದವರು ಬಡ್ಕೊಂಡ್ರು, ನಮ್ಮ ಗುರುರಾಜ ಹೊಸಕೋಟೆಗೆ ಜನ ಇದನ್ನು ಪ್ರಶಸ್ತಿ ಕೊಡ್ರಿ ಅಂತ ಹೇಳಿ. ಅದು ನೇಕಾರ ಕೋಟಾದೊಳಗೆ ಕೊಟ್ಟಾರ್ರಿ. ನೋಡಿ ಎಷ್ಟು ಬೇರೆ ಇರ್ಬೇಕು ಮಕ್ಕಳು. ಹಿಂಗಾಗಿ ಹೆಂಗೋ ಟೋಟಲಿ ಇವತ್ತು ನಿಮ್ಮ ಮನುಷ್ಯ, ನಿಮ್ಮ ಹುಡುಗ ಕರ್ನಾಟಕದಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪ್ ಮೂಡಿಸ್ತಕ್ಕಂಥ ತಾಕತ್ತು ಬರ್ಬೇಕಾದ್ರೆ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಕಾರಣ. ಇನ್ನು ಹೇಳೋದು ಹಂಗ ಭಾಳ ಐತಿ, ಭಾಳ ಜನ ಇರೋದ್ರಿಂದ ಒಂದು ಸಣ್ಣ ಸಣ್ಣ ರಿಕ್ವೆಸ್ಟು ಏನಂತಂದ್ರೆ, ನನ್ನ ಮಕ್ಕಳು ನನ್ನ ಬೇಯಾಕತ್ಯಾರ, ಏನ್ ದೊಡ್ಡ ಸಿಕ್ಕಾಪಟ್ಟೆ ಅಲ್ಲಿ ಹಾಡಿದ್ರಿ, ಇಲ್ಲಿ ಹಾಡಿದ್ರಿ, ಏನು ಕಿಸಿದ್ರಿ ಅಂತ ಹೇಳ್ಬಿಟ್ರು. ಕರೆನಂದ್ರೆ ಒಂದು ಮನಿ ಮಾಡಕ್ ಆಗ್ಲಿಲ್ರಿ ನನಗೆ, ಭಾಳ ಕೆಟ್ಟ ಅನಿಸ್ತತಿ ಅಂತ ತಿಳ್ಕೊಬೇಡ್ರಿ ನೀವು. ನಾ ಎಲ್ಲರನ್ನೂ ಗಳಿಸತಕ್ಕಂಥ ವ್ಯಕ್ತಿ. ಈಗ ದಯವಿಟ್ಟು ತಮ್ಮ ಎಲ್ಲರ ಮೊಬೈಲ್ ಹೊರಗೆ ತೆಗೀರಿ. ದಯವಿಟ್ಟು ಎಲ್ಲರ ಮೊಬೈಲ್ ತಮ್ಮ ಹೊರಗೆ ತೆಗೀರಿ. ತೆಗೆದ್ರಿ? ತೆಗೆದ್ರಿ? ಯೂಟ್ಯೂಬ್ ಚಾನಲ್ ಒತ್ತಿಬಿಡ್ರಿ. ಯೂಟ್ಯೂಬ್ ಚಾನಲ್ ಒತ್ತದ್ರ ಜೊತೆಗೆ ಗುರುರಾಜ್ ಹೊಸಕೋಟೆ UK ಜನಪದ ಸ್ಟುಡಿಯೋ ಟೈಪ್ ಮಾಡಬೇಕು. ಅಲ್ಲೇ ಬೆಲ್ ಒತ್ತಿಬಿಟ್ರಿ ಅಂದ್ರೆ ಸಬ್ಸ್ಕ್ರೈಬರ್ ಆಗ್ತೀರಿ. ಇದನ್ನ ನನ್ನ ಮಗಳು ಕಲಿಸ್ಕೊಟ್ಟಾರ ನನಗೆ, ನಮ್ಮ ಅಪ್ಪ ಆಡಿಲ್ಲ ನನಗೆ ಗೊತ್ತಿಲ್ಲ. ಇದನ್ನ ಹೇಳ್ರಿ ಅಂತ ಯಾಕೆ ಹೇಳಿ, ನಾ ಎಂದೂ ಯಾರ ಹತ್ರ ಕೈ ಒಡ್ಡಿಲ್ಲ. ಈ ಹೊನವಾಡದೊಳಗೆ ಯಾಕೆ ಒಡ್ಡಿನಿ ಅಂತಂದ್ರೆ, ತಿಳುವಳಿಕೆ ಇದ್ದವರು ಇದ್ದೀರಿ, ನಿಮ್ಗೆ ಅರ್ಥ ಆಗ್ತೈತಿ, ಹೊರಗಿಂದ ಹೆಂಗೈತಿ ಒಳಗಿಂದ ಹೆಂಗೈತಿ ಅಂತ. ಆ ಉದ್ದೇಶದಿಂದ ಒಳಗೆ ನೀವು ನೋಡಿರಲ್ಲ, ಆ ಉದ್ದೇಶದಿಂದ ನಿಮಗೆ ಈ ಒಂದು ರಿಕ್ವೆಸ್ಟ್ ಮಾಡೀನಿ. ಧನ್ಯವಾದಗಳು. ಈಗ ಏನ್ ಹೇಳಕತ್ತೀನಿ ನಾನು? ಅದು ಹೊಸ ಹಾಡುಗಳನ್ನ ಮಾಡ್ತಕ್ಕಂಥ ಒಂದು ಚಾನಲ್ ಅದು, ಹೊಸದು ಟೋಟಲಿ. ಅದಕ್ಕೆ ದಯವಿಟ್ಟು ಹಳೆ ಹಾಡುಗಳನ್ನ ನೀವು ಕೇಳಿರಿ, ಹೊಸದನ್ನ ಕೇಳ್ರಿ ಅಂತ. ಯಾಕಂದ್ರೆ ಇದು ನಿಂತು ಬಿಟ್ಟೈತ್ರಿ ಈಗ ಕ್ಯಾಸೆಟ್ ಯುಗ, ಅದಕ್ಕೆ ಇದ್ರೊಳಗಾದ್ರೂ ಕೇಳ್ರಿ ಅಂತ. ಈಗ ಹುಡುಗನ್ನ ಹುಡುಗಿ ನುಂಗಿತ್ತ ಈ ಹಾಡನ್ನ ನೋಡೋದ್ರಕ್ಕಿಂತ ಪೈಲೆ ಕೊಡ್ರಿ ಹುಡುಗರಿಗೆ ಚಾ.